ಎಷ್ಟಿತ್ತು, ಎಷ್ಟು ರೀಚ್ ಆಗಿದ್ದೀರಾ?
ಯಾವ್ದ್ರ ಮೇಲೆ ಎಕ್ಸ್ಪೆಕ್ಟೇಷನ್?
ಸಕ್ಸಸ್ ಅಂದ್ರೆ ನೀವೀಗ ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಚಿನ್ನ ಇದೆ, ಒಂದಷ್ಟು ಅದಿದ್ದಾರೆ. ನೀವು ಇದು ಇವಾಗ ನೀವು ಎಷ್ಟು ಡಿಗ್ ಮಾಡಿದ್ದೀರಾ?
ಗಣೇಶ್ ಸರ್, ನಾನು ಯಾವಾಗಲೂ ನನಗೆ ಡೇ ಒನ್ ಯಾವಾಗ ಜಗದೀಶ್ ಸರ್ ಹಿಂಗೆ ಸರ್ ಈಗ ಸ್ವಲ್ಪ ಸ್ಲೋ ಓಪನಿಂಗ್ ಇದೆ ಅಂತ ಅಂದ್ರು, ನಾವು ಒಂದೇ ಮಾತು ಹೇಳಿ ಸರ್ ಅವ್ರಿಗೆ, ಸರ್ ನಾನು ಇವತ್ತಿನವರೆಗೂ ಟಿಲ್ ಡೇಟ್ ಪ್ರೊಡಕ್ಷನ್ ಆಗಿರಲಿ ಡೈರೆಕ್ಷನ್ ಆಗಿರಲಿ ನನಗೆ ದುಡ್ಡು ಸೆಕೆಂಡ್ರಿ ಇದೆ ಸರ್. ನನ್ನ ದುಡ್ಡು ಫಸ್ಟ್ ನನಗೆ ಬಂದೇ ಇಲ್ಲ ಇವತ್ತು. ಯಾಕಂದ್ರೆ ನಂಗೆ ವಯಸ್ಸಿದೆ ಸರ್, ನಾನು ದುಡ್ಕೋತೀನಿ. ನಾನು ಮುಂದೆ ಇನ್ನು ಯಾವುದೋ ಒಂದು ಏನೋ ಒಂದು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ 6 ತಿಂಗಳು ಎಕ್ಸ್ಟ್ರಾ ದುಡಿಬೇಕಾ, ನಾನು ದುಡ್ಕೋತೀನಿ ಸರ್, ನಾನು ಅದ್ರ ಬಗ್ಗೆ ಡೌಟ್ ಇಲ್ಲ. ಸಿನಿಮಾ ಸರಿ ಮಾಡಿದೀವಾ, ಸಿನಿಮಾ ಸರಿ ಮಾಡಿಲ್ಲ ಅನ್ನೋಷ್ಟೇ ನನ್ನ ತಲೆಯಲ್ಲಿ ಯಾವಾಗಲೂ ಓಡ್ತಾ ಇರುತ್ತೆ. ಸಿನಿಮಾ ವರ್ಕ್ ಆಗಿಲ್ಲ ಅಂತಂದ್ರೆ ಅಲ್ಲೇನೋ ಕಲ್ತ್ಕೋತೀನಿ, ಓಕೆ ಈ ಸಿನಿಮಾ ವರ್ಕ್ ಆಗಿಲ್ಲ, ಏನೋ ಮಿಸ್ಟೇಕ್ ಆಗಿದೆ, ಏನ್ ಮಾಡ್ಬೇಕು ನಾನು ನೆಕ್ಸ್ಟ್ ಅನ್ನೋದ್ರ ಮೇಲೆ ಓಡ್ತೀನಿ ಸರ್. ಈ ಸಿನಿಮಾ ಚೆನ್ನಾಗಿದೆ ಅಂತ ರಿಪೋರ್ಟ್ ಬರ್ತಾ ಇದೆ, ಈ ಸಿನಿಮಾ ಇಷ್ಟೊಂದು ಅಪ್ರಿಸಿಯೇಷನ್ ಬರ್ತಿದೆ ಸರ್, ಸೊ ನಿಜವಾಗ್ಲೂ ಇದು ಬೆಟರ್ ಆಗುತ್ತೆ ಸರ್ ಸಿನಿಮಾ, ನನ್ಗೆ ಅದೊಂದು ಹೋಪ್ ಇದೆ ಸರ್ ನನಗೆ ಅಂತಾನೆ ಹೇಳಿದ್ದೆ ನಾನು. ಹಾಗಾಗಿ ನಾನು ತುಂಬಾ ಝೀರೋ ಎಕ್ಸ್ಪೆಕ್ಟೇಷನ್ ಅಲ್ಲೇ ಇರ್ತೀನಿ ಸರ್ ಯಾವಾಗಲೂ. ನನ್ನ ಎಕ್ಸ್ಪೆಕ್ಟೇಷನ್ಸ್ ಒಂದೇ ಸರ್, ಯಾರಾದ್ರೂ ನಂಬಿ ದುಡ್ಡು ಹಾಕ್ತಾರಲ್ಲ, ನನ್ ದುಡ್ಡಲ್ಲ. ಈಗ ಫಾರ್ ಎಕ್ಸಾಂಪಲ್ ಆನಂದ್ ಆಡಿಯೋದವರು ಒಂದು ದುಡ್ಡು ಕೊಟ್ಟು ಆಡಿಯೋ ರೈಟ್ಸ್ ತಗೊಂಡಿರ್ತಾರೆ. ಜಗದೀಶ್ ಅವರು ಅಲ್ಲೇ ಹೇಳಿದ್ರು ಯಾರೋ, because he gave a very very big amount sir, it is for newcomers. ನಾನು ರಾಣಾ ಪಾಪ ಪಕ್ಕದಲ್ಲಿ ಕೂತಿ ನಾನು ಹೀರೋ, ಅವ್ರು ಹಂಗೆ ಹೇಳೋದಿಲ್ಲ, but for newcomer that amount is very sir. ನಾನು ಗುರು ಶಿಷ್ಯರಿಗೂ ಆ ಅಮೌಂಟ್ ಕೊಟ್ಟಿರ್ಲಿಲ್ಲ ಸರ್, ಆನೆಸ್ಟ್ ಹೇಳ್ತೀನಿ ಕೇಳಿದ್ರು, ಗುರು ಶಿಷ್ಯರಿಗೂ ಅವ್ರು ಅದಕ್ಕೆ ಅಮೌಂಟ್ ಕೊಟ್ಟಿರ್ಲಿಲ್ಲ. ಜಡೇಶ್ ಇದ್ದಾರೆ ಮುಂದೆನೆ, it was 50 lakhs less than what is given for ಗುರು ಶಿಷ್ಯರು ಇದ್ದಿದ್ದು ನನಗೆ, ಅದಕ್ಕಿಂತ 50 ಲಕ್ಷ ಜಾಸ್ತಿ ನನಗೆ ಅಲ್ಲ ಇದ್ದಿತ್ತು. ಸೊ
ರೇಟ್ ಜಾಸ್ತಿ ಕೇಳ್ತಾರೆ. ಇಲ್ಲ, ಈಗ ಎಷ್ಟು ಡಿಗ್ ಮಾಡಿದಾರೆ ಅಂತ ಮ್ಯಾಟ್ರ್ ಬರ್ತಿದ್ದಾರೆ ಅದು.
ಹಾಗಾಗಿ ಅವ್ರೊಂದು ಮಾತು ಹೇಳಿದ್ರು ಗೊತ್ತಾ ಸರ್, ನನಗೆ ಫಸ್ಟ್ ವೀಕಲ್ಲೇ ನಾನು ರಿಕವರ್ ಮಾಡ್ಕೊಂಡೆ ಅಂತ ಅಂದ್ಬಿಟ್ಟು. ನನಗೆ ಅಷ್ಟೇ ನನ್ನ ಎಕ್ಸ್ಪೆಕ್ಟೇಷನ್ ಅಷ್ಟೇ ಸರ್, ಯಾರು ಲಾಸ್ ಆಗ್ಬಾರ್ದು, ನಮಗೆ ದುಡ್ಡು ಹಾಕಿರೋಂಥವ್ರು ಯಾರು ಲಾಸ್ ಆಗಿರ್ಬಾರ್ದು ಅಂತ ಅಷ್ಟೇ ನಾನು ಯೋಚನೆ ಮಾಡೋದು. ಸೊ ಅಲ್ಲಿಂದ ಸೇಫ್ ಆಯ್ತು ಅಂದ್ರೆ ಇನ್ನು ಅಲ್ಲಿಂದ ದೇವ್ರ ಇಚ್ಛೆ ಸರ್, ಅದು ಎಲ್ಲಿ ತಗೊಂಡು ಹೋಗುತ್ತೋ, ಅದು 1 ರೂಪಾಯಿ ಬಂದ್ರು ನಂಗೆ ಸಂತೋಷ, ಅದು 1 ಕೋಟಿ ರೂಪಾಯಿ ಬಂದ್ರು ನಂಗೆ ಸಂತೋಷ. ಹೇಳಿಲ್ವಾ ನಿಮ್ ಫಿಲಮ್ ಅಲ್ಲಿ ನೋಡ್ತೀರಾ 1 ರೂಪಾಯಿದ ಮಹತ್ವ ಏನು ಅಂತಾನೂ ಗೊತ್ತಾಗತ್ತೆ ನಮಗೆ. So for me that is not matter. Cinema ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಷ್ಟೇ ನನ್ನ ಮ್ಯಾಟರ್ ಮಾಡಿರೋದು.
ಜನರಲ್ ಆಗಿ ಸಿನಿಮಾ ನೋಡಿದವ್ರಿಗೆ ಎರಡು ಡೌಟ್ ಇರುತ್ತೆ.